ಹಾಯ್, ಹೇಗಿದ್ದೀರಾ ಎಲ್ರು? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome to Pavanaputri vlog. ಇವತ್ತು ಜನವರಿ ಹದಿಮೂರನೇ ತಾರೀಕು. ನಾನು ಇವಾಗ ಟೈಮ್ ಎಷ್ಟಾಗಿದೆ? ಮೇ ಬಿ ಮೂರು ಗಂಟೆ ಆಗಿರ್ಬೇಕು. ಇವಾಗ vlog ಸ್ಟಾರ್ಟ್ ಮಾಡ್ತಿದ್ದೀನಿ. ಮೂರು ಗಂಟೆ ಮೂರು ಗಂಟೆ ಆಗಿದೆ. ಇನ್ನೂ ಹೊಟ್ಟೆಗೆ ಊಟ ಇಲ್ಲ, ಅಡುಗೆನೇ ಮಾಡಿಲ್ಲ. ಚಿಕನ್ ತಗೊಬಂದಿದ್ದಾರೆ ನಮ್ಮಪ್ಪ, ಇವಾಗ ಮಾಡಬೇಕು. ಅಕ್ಕಿ ಮಳೆ ಬರುತ್ತೆ ಅಂತ ಅಕ್ಕಿ ಎತ್ತಿಟ್ಟಿದ್ರು, ಅದನ್ನ ಇವಾಗ ಮತ್ತೆ ಒಣಗಾಕಕ್ ತಗೋ ಹೋಗ್ತಿದ್ದಾರೆ. ಮತ್ತೆ ನಮಗೆ ಸಾಹೇಬ್ರಿದಾರಲ್ಲ ವಿರಾಜ್ ಗೌಡ್ರು, ತೋರ್ಸು ಬಾಯ್, ಈ ಕಡೆ ಬಾ, ಈ ಕಡೆ ತೋರ್ಸು. ಉಳ್ಕಲ್ಲಾಗಿತ್ತು ಚಾಕ್ಲೇಟ್ ತಿಂದು ತಿಂದು, ಗೊತ್ತಿಲ್ಲ ಉಳ್ಕಲ್ ಏನಕ್ಕಾಗುತ್ತೆ ಅಂತ. ಇಲ್ಲ ಸ್ವಲ್ಪ ಅಷ್ಟೊಂದು ಎತ್ಬೇಡ, ಮಂಗನ್ ತರ ಕಾಣಿಸ್ತೀಯ. ಆ ನೋಡಿ ಇಲ್ಲಿ ಸಿಮೆಂಟ್ ಹಾಕಿದ್ದಾರೆ. ಸಿಮೆಂಟ್ ಅಂದ್ರೆ ಹೆಂಗಿರುತ್ತೆ ಅಂತ ಅನ್ಕೊಂಡಿದ್ದು, <laughs> ಅದು ವೈಟ್ ಕಲರ್ ಇರುತ್ತೆ. ಅಲ್ಲಿ ತರನೇ ಇದೆ, ಏನು ಚೇಂಜಸ್ ಏನಿಲ್ಲ.
ಬಜ್ಜಿ ಪಜ್ಜಿ ಮಾಡಿದ್ರೆ ಇದೆಲ್ಲ ಮಾಡೋಣ, ಕಾಪಿ ಮಾಡಲ್ಲ. ಅದಾದ್ರೆ ಸರಿಯಾಗುತ್ತೆ. ಈಗ ಅನ್ಕೊಳ್ಳಿ ಗಂಟಿ ಚಿಕನ್. ಅಡುಗೆ ಮಾಡಿಲ್ಲ, ಕಾಯ್ಕು ಬಿಟ್ಟು ಬಂದಿನಿ. ನಮ್ದು ಅಡುಗೆ ಮಾಡಿಲ್ಲ.
ಹಾಸ್ನಕ್ ಹೋಗೋದೇ ತಪ್ಪು.
ನಮ್ಮಲ್ಲಿ ಇವೆಲ್ಲ ನಾವು ತಗೋಬೋದು, ಇಂಥವು ಇದ್ವಲ್ಲ.
ಏನ್ ಮಾಡ್ತಿದ್ದಾಳೆ, ಅಡ್ಗೆ ಮಾಡ್ತಾವಳೆ ಅಂತ ನಾನು ಅನ್ಕೊಂಡೆ ಗೈಸ್. ನೋ, ಅವಳು ಅಡ್ಗೆ ಮಾಡ್ತಿಲ್ಲ, ತಂಪಾಗಿ ಕುಡಿಯೋದಕ್ಕೆ ಮಜ್ಜಿಗೆ ಮಾಡ್ತಿದ್ದಾಳೆ, ಮಸಾಲ ಮಜ್ಜಿಗೆ. ನಾನ್ ಕುಡಿಯಂಗಿಲ್ಲ, ಯಾಕಂದ್ರೆ ಪಾಪಕ್ಕೆ ಶೀತ ಆಗುತ್ತೆ. ಸೊ ಅವರೇ ಮಾಡ್ಕೊಂತಾರೆ, ಅವರೇ ಕುಡ್ಕೊಂತಾರೆ. ನೋಡಿ ಗೈಸ್, ನಮ್ಮ ಅಕ್ಕನ ಸ್ಟೈಲ್ ನೋಡಿ, ಮುಗುಳ್ನಾಗೆ ಬೀರ್ತಾಳೆ. ಏನ್ ಗೊತ್ತಾ, ಕ್ಯಾಮ್ರಾ ಹಾ ಕ್ಯಾಮ್ರಾ ಹಿಂಗ್ ಇಟ್ಕೊಂಡಿರ್ತೀನಿ ಅಂದ್ರೆ ಬರೀ ಇಷ್ಟು ಮಾತ್ರ ಕಾಣಿಸ್ತಿರುತ್ತೆ. ಸ್ವಲ್ಪ ಮೇಲ್ ಇಳಿಬೇಕು, ನನ್ನ ಫೇಸ್ ಫುಲ್ ಕಾಣ್ಬೇಕಂದ್ರೆ. ತುಂಬಾ ವಿಡಿಯೋಗಳಲ್ಲಿ ಇದೇ ಆಗಿರೋದು. ತಂಪಾಗಿ ಮಜ್ಜಿಗೆ ಕುಡಿತವ್ರೆ.
ಮಮ್ಮಿ
ನನಗೆ ನನಗೂ ಸ್ವಲ್ಪ ಕೊಡಿ. ನಿಮ್ಮ ಮಮ್ಮಿ ಅಲ್ಲಿಂದಲೇ ಕೊಡು.
ತಣ್ಣಗಾಗು. ಬಿಸಿ ಬಿಸಿ ಆಗಿದೆಯಾ? ಬಿಸಿ ಬಿಸಿ ಆಗಿದೆ.
ಅಯ್ಯ ಚೆನ್ನಾಗವೆ, ಸಖತ್ತಾಗವೆ. ಬಂತು ತಡಿಯಕ್ಕಾಗ್ಲಿಲ್ಲ. ಹಾಲಿತ್ತು, ಅನ್ನ ಮಾಡ್ಕೊಂಡು, ಅನ್ನ ಮಾಡಿದ್ದ ಅವರು. ಆಮೇಲೆ ಊಟ ಮಾಡ್ತಿದ್ದೀನಿ. ಸಿಕ್ಕಾಪಟ್ಟೆ ಹಸಿವಾಗೈತೆ. ಇವ್ರು ಚಿಕನ್ ಏನಾದ್ರು ನಂಬ್ಕೊಂಡ್ಬಿಟ್ರೆ ನೈಟ್ ಆಗುತ್ತೆ. ಬಿಸಿ ಬಿಸಿ ಹಾಲನ್ನ ಊಟ ಮಾಡ್ಬಿಟ್ರೆ ಸಾಕು. ಹಾಯ್, ನನ್ನ ನೋಡಿ ಶಾಕ್ ಆಗ್ಬಿಡಿ, ಇವಾಗ ಸಿಕ್ಕಾಪಟ್ಟೆ ಚಳಿ ಇದೆ ವೆದರು. ನಾನು ನನ್ನ ಮಗಳು ಇಬ್ರು ಮಂಕಿ ಟೋಪಿ ಹಾಕ ಮಂಕಿಗಳಾಗ್ಬಿಟ್ಟಿದೀವಿ. ಯಾರ್ಯಾರು ವಿಡಿಯೋಸ್ ನೋಡ್ತೀರಾ ದಯವಿಟ್ಟು ಕಮೆಂಟ್ ಮಾಡಿ, ಯಾವ ಥರ ವಿಡಿಯೋಸ್ ಮಾಡ್ಬೋದು ಅಂತ ಐಡಿಯಾಸ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಇಷ್ಟೇ ಕೇಳೋದು. ಒಂದು ಟೈಮಲ್ಲಿ ಈ ಥರ ಕೆಲಸ ನಂದಾಗಿತ್ತು. ಒಂದು ಟೈಮಲ್ಲಿ ಈ ಥರ ಕೆಲಸ ನಂದು.
ಅಲ್ಲ, ಶ್ವೇತಾ ಬೈಕಲ್ಲಿ ಬರ್ತಾವಳಲ್ಲ ಆ ಥರ.
I cake ಕಡೆ
ಎಲ್ಗಾದ್ರೂ ಹೋಗ್ಬೇಕಾ ಹೋಗ್ತಿದ್ದೆ, ಬರ್ಬೇಕಾ ನಾನೇ ಹೋಗ್ ಬರ್ತಿದ್ದೆ. ಇವಾಗ ಎಲ್ರು ಕಾಲು ಎಳೆಯುತ್ತೆ ಕಾಲ.
ನೀನೊಂದು ಮುಂದಕ್ಕೆ ಹೋಗಿ ಅವಳು ಹೆಂಗ್ ಓದ್ತಾರೆ ಅಂತ ಗೊತ್ತಾಗಲ್ಲ.
ಇವಾಗ ನನ್ ಕಾಲು ಎಳ್ದೈತೆ, ಮುಂದೊಂದಿನ ಅವ್ಳ ಅವಳ ಕಾಲು ಎಳೆಯುತ್ತೆ.
ಅಪ್ಪ
ಶುಂಠಿ ಕಾಫಿ ಮಾಡಕ್ಕೆ ಗೈಸ್ ಮೂರು ಗಂಟೆಲಿ ತಂದಿದ್ದು ಅಲ್ಲ, ಎರಡು ಗಂಟೆಲಿ ತಂದಿದ್ದು ಚಿಕನ್ಗೆ ಇವಾಗ ಟೈಮ್ ತೋರಿಸ್ತೀನಿ ಹೊಸಡ್ಗೆ.
ಐದೂವರೆ.
ಆರು ಗಂಟೆ ಆಗಕ್ಕೆ ಬಂದೈತೆ. ಸಾರಿ, ನಿಮಗೆ ಕಾಣಿಸಲ್ಲ ಅನ್ಸುತ್ತೆ. ಹಾಂ, ಆರು ಗಂಟೆ ಆಗಕ್ಕೆ ಬಂದೈತೆ. ಇವಾಗ ರೆಡಿ ಮಾಡ್ತವಳೆ. ಈಗ ಅದರಲ್ಲಿ ಅರ್ಧ ನಾನೇ ರೆಡಿ ಮಾಡಿದ್ದೀನಿ ಬಿರಿಯಾನಿ ಚಿಕನ್ ಸಾಂಬಾರು ಮಾಡೋದಕ್ಕೆ.
ಮುದ್ದೆ ಅನ್ನ.
ಮಗರಾಜ ಇವಂದು ಇವತ್ತೊಂದು ಸ್ಪೆಷಲ್ ಇದೆ ಗೈಸ್. ನಾನು ಇವತ್ತು ನಾನು ಇವತ್ತು ಒಂದು ಸ್ಪೆಷಲ್ ಇದೆ ಏನಂತ ಹೇಳ್ತೀನಿ. ಇವಳು ಮಗಳು ಸೇಮ್ ಡ್ರೆಸ್ ಹಾಕೊಳ್ಳಿ ಅಂತ ಬೇಜಾರು ಮಾಡ್ಕೊಂಬೇಡಿ.
ನಾನು
ಅವತ್ತು ನನ್ನ ಬರ್ಡೇ ದಿನನೂ ಇದೇ ಡ್ರೆಸ್ ಹಾಕಿದ್ಲು. <laughs> ಅಲ್ಮುರ್ಕಿ ಅಲ್ಮುರ್ಕಿ. ನಮ್ಮ ಮನೇಲಿರೋರ್ಗೆಲ್ರಿಗೂ ಶೀತ ಟೈಮು. ಸೊ ಸೊ ಶುಂಠಿ ಕಾಫಿ ಮಾಡ್ತಿದ್ದಾಳೆ. ಶುಂಠಿ ಕಾಫಿ ಶುಂಠಿಗೆ ಹೆಚ್ಕೊಂತವಳೆ. ಇಲ್ಲಿ ನೀರು ಮಳ್ಳೋದಕ್ಕಿಟ್ಟವಳೆ. ರೆಸಿಪಿ ಹೇಳ್ತೀನಿ. ಒಂದು ಟೂ ತ್ರೀ ಡೇಸ್ ಕಂಟಿನ್ಯೂಸ್ ಕುಡಿದ್ರೆ ನಿಮ್ಮ ಕೆಮ್ಮು ಮಾಯ. ಶೀತ ಅಂತೂ ಹೋಗಲ್ಲ ಬೇಗ, ಕೆಮ್ಮಿದೆಯಲ್ಲ ಗಂಟ್ಲು ಕಡಿಯುತ್ತಲ್ಲ ಅದು ಹೋಗುತ್ತೆ, ಖಂಡಿತ ಹೋಗುತ್ತೆ. ಒಳ್ಳೆ ರೆಸಿಪಿ ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ, ಕುಡ್ಕೊಳ್ಳಿ. ಶುಂಠಿ ಹಾಕಿದ್ದಾಯಿತು. ಅಷ್ಟು ಏಲಕ್ಕಿ, ಮೆಣಸು ಮತ್ತು ಲವಂಗ ಕುಟ್ಟಿಟ್ಟಿದ್ದಾಳೆ. ಸೊ ಅದನ್ನು ಹಾಕ್ಬಿಡೋಣ. ಅದೇ ಕುಟ್ನೆಗೆ ಬೆಲ್ಲ ಹಾಕ್ಕೊಳ್ಳಿ. ಹಾಕು ಪೂರ. ಸಾಕು ಸಾಕು ಸಾಕು.
ಇದನ್ನೆಲ್ಲ ಕುಡಿಯೋದು ಜಾಸ್ತಿ
ಬೆಳ್ಳುಳ್ಳಿ ಮರ್ತೋಗಿತ್ತು, ಬೆಳ್ಳುಳ್ಳಿ ಹಾಕೊಂಡ್ಲಿ. ಇವಾಗ ಚೆನ್ನಾಗಿ ಪುಡಿ ಮಾಡಿ ಹಾಕ್ಬೇಕಂತೇನಿಲ್ಲ, ಸ್ವಲ್ಪ ಪುಡಿ ಆದರೂ ಸಾಕು, ಹಾಕು. ಒಂದು ಮಳ್ಳುತ್ತಲ್ಲ ಸರಿ ಹೋಗುತ್ತೆ.
ಬೇಯುತ್ತೆ.
ನಾನೇ ಎಲ್ಲ ಹೇಳ್ಕೊಡ್ಬೇಕು ಈ ಹುಡುಗಿಗೆ, ಏನೂ ಬರಲ್ಲ ಗೈಸ್. ಪ್ರತಿಯೊಂದು ಹೇಳ್ಕೊಡ್ಬೇಕು, ಸಣ್ಣದು ಪುಟ್ಟದೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ನಾನಂತೂ ಬೇಸತ್ತೋಗ್ಬಿಟ್ಟಿದ್ದೀನಿ. ನನ್ನ ನೋಡಿ ನೀವು ಯಾರೂ ಗಾಬರಿ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ.
ಅಕ್ಕಿ ಕ್ಯಾಪ್ ಹಾಕೊಳ್ಳಿ
ಹಾಕಿದ್ದಾಯಿತು ಬೆಲ್ಲ.
ಸ್ವಲ್ಪ.
ಅದ್ರ ಸೈಕಲ್ ಗ್ಯಾಪಲ್ಲಿ ಆ ಟೀ ಮಳ್ಳೋ ಅಷ್ಟರಲ್ಲಿ, ಬೇಯೋ ಅಷ್ಟರಲ್ಲಿ ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತಿದ್ದಾರೆ ಚಿಕನ್ ಸಾಂಬಾರಿಗೆ ಸುಚಿತ್ರಾ ಅವರು. ನಾನು ನಮ್ಮ ಅಕ್ಕನ ಹೆಸರೇ ಹೇಳಿಲ್ಲ ನಿಮಗೆ. ನಮ್ಮ ಅಕ್ಕನ ಹೆಸರು ಸುಚಿತ್ರಾ ಅಂತ. ಶೀ ಸುಚಿತ್ರ. ಶುಂಠಿ ಕಾಫಿಗೆ ಡಾನ್. ಈ ಶುಂಠಿ ಟೀಗೆ ಜೀರಿಗೆ ಹಾಕೋದು ಮರ್ತೋಗಿದ್ದಾಳೆ, ನಾನೇ ಹಾಕ್ತಿದ್ದೀನಿ ಜೀರಿಗೆ.
ಓಡಂಗ ಆಗುತ್ತಲ್ಲ ಇದು ಚರ್ಮ
ಕುಟ್ಟಿ ಆದರೂ ಹಾಕೊಳ್ಳಿ, ಹಂಗೆ ಆದರೂ ಹಾಕೊಳ್ಳಿ, ಬೇಯುತ್ತಲ್ಲ ಸರಿ ಹೋಗುತ್ತೆ. ಆಮೇಲೆ ಇದು ಅರಿಶಿನ ಪುಡಿ ಸ್ವಲ್ಪ.
ಸೈಕಲ್ ಗ್ಯಾಪಲ್ಲಿ ಹಾಲು ಹಾಕ್ಬಿಟ್ಟವಳೆ ಗೈಸ್, ನಾನು ನೋಡೇ ಇಲ್ಲ. ನೀವು ಹಾಲು ಸೇರಿಸ್ಕೊಳ್ಳಿ ಸ್ವಲ್ಪ, ಜಾಸ್ತಿ ಹಾಲೆಲ್ಲ ಹಾಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕೊಳ್ಳಿ. ಚಿಕನ್ ಸಾರು ಮಾಡೋದಕ್ಕೆ ಎಣ್ಣೆ ಅಂದರೆ ಎಲ್ ಎಲ್ಲದನ್ನು ಇರಿ ಹೇಳ್ತೀನಿ. ಅಯ್ಯೋ, ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಳ್ಳಿ ಎಣ್ಣೆಗೆನೆ. ಕಾಯಿ ಕಡಲೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಜಾರ್ ತಗೊಳ್ಳಿ, ಜಾರ್ಗೆ ಹಾಕೊಳ್ಳಿ ಎಲ್ಲದನ್ನು. ನಮ್ಮಕ್ಕ ಚಿಕನ್ ತೊಳ್ಕೊಂಬರಕ್ಕೆ ಹೋದ್ಲು, ಸೊ ನಾನೇ ರುಬ್ಬಿರ್ತೀನಿ ಅವಳು ಬರೋ ಅಷ್ಟರಲ್ಲಿ. ಕಾಣಿಸ್ತಿದ್ಯಾ? ರುಬ್ಬಿದ್ದಾಯ್ತು. ಇವಾಗ ನಮ್ಮಕ್ಕ ಚಿಕನ್ ಸಾಂಬಾರು ಮಾಡ್ತಾಳೆ, ನಾನು ನಿಮಗೆ ತೋರಿಸ್ತೀನಿ. ನಾನು ಕಮೆಂಟ್ ಕಮೆಂಟ್ ಕೊಡೋದು, ಕಮೆಂಟ್ರಿ ಏನಂತಾರೆ,
ಕಾಮೆಂಟ್ರಿ ಸಾಕಲ್ಲ?
ಕಾಮೆಂಟ್ರಿ ಕೊಡ್ತೀನಿ. ಸಾಕು. ಓ ಸ್ವಲ್ಪನೇ ಹಾಕೊಳ್ಳಿ, ಸ್ವಲ್ಪ ಚೆನ್ನಾಗಿದೆ, ಜಿಡ್ಡಾಗೈತಿ.
ಹಾಕಿ ಹಾಕೊಳ್ಳಿ.
ಸಾಕೇನೆ. ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನೂರು ಸಲ ಕೇಳಿರ್ತಾಳೆ, ಇದಿಷ್ಟು ಹಾಕ್ಬೇಕಾ ಇದಷ್ಟು ಹಾಕ್ಬೇಕಾ ಅಂತ. ತಗೋ, ತಗೋ, ಹೋಗು, ಜಾಸ್ತಿ ಕೊಡ್ಕ. ಕೈಯಿಂದ ಇದೆ. ಹ್ಮ್
ಅದೇ
ಸುಮ್ಮನೆ ಅಂಟಿಸ್ ಕೈ. ಜೋರ್ ಜೋರಾಗಿ ಮಾತಾಡು, ಕೇಳಿಸುತ್ತೆ.
ನಾನು ಮಾತಾಡಲ್ಲ ಸುಮ್ಮನೆ.
ಜೋರಾಗಿ ಮಾತಾಡು.
ಈ ಥರ ಬೇಡ, ನನಗೆ ಹೇಳಕ್ಕೆ ಬೇಡ.
ಯಾಕೋ ನಾಚಿಕೆ ನಾಚಿಕೆ ಗೈಸ್, ನಾಚಿಕೆ.
ನಾನು ಒಂದ್ಸಲ ಏನೇನೋ ನಾನು ಒಂದ್ಸಲ ಏನೇನೋ ಮಾತಾಡ್ತಿರ್ತೀನಿ, ಆಮೇಲೆ ಕೊನೆಗೆ
ಅದು ಕೇಳಿಸುತ್ತೆ. ಹ್ಮ್ ಕೇಳಿಸುತ್ತೆ, ತಗೋ.
ಸರಿ ಕಾಯ್ಬಾರ್ದು.
ಇದನ್ನು ಹಾಕು, ಕಸ್ತೂರಿ ಮೆಂತ್ಯ
ಅದ್ರೊಳಗೆ
ಹಾಕು. ಕಾಯ್ದಿದ್ದೇನೆ, ಹೋಗದೆ.
ಅಲ್ಲಿ ಕೈ ಎಡ ಒಳಗೆ ಕೈ ಹಾಕಿದೆ ಕಾಯಿಲೆ ಬರಲ್ಲ.
ಏನೇನ್ ಹಾಕಿದೀನಿ ಅಂತ ಹೇಳಿಲ್ಲ ಆಯ್ತಾ? ಪುದೀನ ಸ್ವಲ್ಪ, ಕೊತ್ತಂಬರಿ, ಕಸ್ತೂರಿ ಮೆಂತ್ಯ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ಏನಕ್ಕೆ ಈ ತರ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ಎಡಿಟ್ ಮಾಡಕ್ ಆಗಲ್ಲ ನನ್ಗೆ. ಹ್ಮ್ ಚಿಕ್ಕ ಚಿಕ್ಕದೆ ಚಿಕ್ಕ ಚಿಕ್ಕದೆ ಶಾರ್ಟ್ ತಗೊಂಡು ಎಡಿಟ್ ಮಾಡಕ್ ಆಗ್ತಿಲ್ಲ. ಸೊ ಕಂಟಿನ್ಯೂಸ್ ಆಗಿ ಹಿಂಗೆ ಇದ್ಬಿಡ್ಲಿ, ಚೆನ್ನಾಗಾರ ಇರ್ಲಿ ಚೆನ್ನಾಗಿಲ್ದೇನಾದ್ರೂ ಇರ್ಲಿ, ಹಿಂಗೆ ಬಿಡ್ತಾ ಇರ್ತೀನಿ. ನಾನು ಕಾಣಿಸ್ತಿದ್ದೀನ ಇಲ್ವಾ?
ಸಾಕಲ್ಲ ಒಂದು ಐಸ್ ಸ್ಪೂನ್.
ಹ್ಮ್ ಸಾಕು, ಫ್ರಿಜ್ಜಲ್ಲಿ ಆಯ್ತು. ಕೇಳಿದ್ರಾ? ಎರಡ್ ಸಲ ಆಯ್ತು ಸಾಕಾ? ಮಾಡಾಳ ಅವಳೆ, ಕೇಳೋದ್ ನೋಡ. ಚೆನ್ನಾಗ್ ಬಂದಿಲ್ಲ ಅಂದ್ರೆ ನಮ್ ತಲೆ ಮೇಲೆ ಹಾಕ್ಬೇಕಲ್ಲ, ನಮ್ ತಲೆ ಮೇಲೆ. ಐಡಿಯಾ ಐಡಿಯಾ ಬ್ಯೂಟಿಫುಲ್ ಐಡಿಯಾ.
ಇದನ್ನ ತೆಗಿತೀನಿ ಇದೇ ಜಾರ್ಗೆ. ಬಿರಿಯಾನಿಗೆ ಹಾಕೊಬೇಕು, ಅದಕ್ಕೆ ಇದನ್ನ ಒಂದು ಲೋಟಕ್ಕೆ ತೆಗಿತೀನಿ. ಏನೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ದಾಖಲೆ ಈರುಳ್ಳಿ
ಹಾಂ, ಪರವಾಗಿಲ್ಲ, ಸ್ವಲ್ಪ ಇದ್ರೆ ಏನು ತೊಂದರೆ ಇಲ್ಲ.
ಅರಿಶಿನ ಪುಡಿ ಕೊಡು.
ಅರಿಶಿನ ಪುಡಿ ಕೊಡ್ಬೇಕಂತೆ.
ಎಲ್ಲ ಎತ್ಕೊಂಡು ಅಷ್ಟು ಪುಡಿ ಎತ್ಕೊಂಡಿಲ್ವಾ?
ಇದು ಗುಲಾಬ್ ಜಾಮೂನ್ ಅಲ್ಲ, ಅರಿಶಿನ ಪುಡಿ.
ಸರಿ, ನಿನಗೆ
ಅರಿಶಿನ ಪುಡಿ, ಜಾಮೂನ್ ಅಂತ ತಿಳ್ಕೊಂಬೇಡಿ. Middle class guys, middle class, middle ಅಲ್ಲೇ ಮಿಡಲ್ ನಮ್ದು. ಬಿರಿಯಾನಿಗೆ ಕೊತ್ತಂಬರಿ ಸೊಪ್ಪು, ಆಮೇಲೇನು ಇದು ಹಸಿರು ಮೆಣಸಿನ್ಕಾಯಿ ಒಂದಾರು, ನೆಕ್ಸ್ಟು ಪುದೀನ ಒಂದು ಒಂದು ಹತ್ತು ಒಂದು ಹತ್ತು ಈ ಥರ ಒಂದು ಹತ್ತು. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ಇಬ್ರು ಕಾಲ ನೋವು.
ಆಮೇಲೆ ಎರಡು ಟೊಮೊಟೊ ತಗೊಂಡಿನಿ, ಅದ್ರಲ್ಲಿ ಒಂದು ಅಯ್ಯೋ ಬಿದ್ದು ಎಸ್ತಿದ್ದೀನಿ ಬಿಡಿ ಗೈಸ್. ಆಮೇಲೆ ಅಷ್ಟೇ, ಅಷ್ಟಾಕಿ ಇದಕ್ಕೆ ಇನ್ನೇನು ಹಾಕ್ಬೇಕು? ಮೆಣಸು ಹಾಕ್ಬೇಕಾ? ಮೆಣಸು,
ನಾನೇ ಅವಳನ್ನ ಕೇಳ್ತಾ ಇದ್ದೀನಿ ಇವಾಗ.
ಏಲಕ್ಕಿ ಹಾಕ್ತೀವಿ, ಎರಡು ಏಲಕ್ಕಿ.
ಅವಳಿಗೆ ಎಟ್ಕಲ್ಲ ಅದಕ್ಕಾಗಿ,
ಹಂಗೆ ಸೌಂಡ್ ಮಾಡಬೇಡ ಜಾಸ್ತಿ.
ಅವಳಿಗೆ ಎಟ್ಕಲ್ಲ ಅದಕ್ಕಾಗಿ ಸ್ಕೂಲ್ ಹಾಕೋಲ್ಲ.
ಇದೇನು ಲವಂಗ ಎರಡು, ಮೆಣಸು ಒಂದು ಏಳರಿಂದ ಎಂಟು, ಇನ್ನೊಂದೆರಡು ಇದೆ ಅಷ್ಟು ಮೆಣಸು ಸಾಕು. ಅಯ್ಯಯ್ಯೋ, ಇದ್ಯಾಕೆ ಸುಚ್ಚು ಹಿಂಗೆ ನಿಂತೀಯಾ? ನೋಡಿ ಗೈಸ್, ಅದು ಯಾವಳು ಯಾವ್ದ್ರ ಮೇಲೆ ನಿಂತಳು ನೋಡಿ. ಎಣ್ಣೆ ಟಿನ್ನು, ಅದಕ್ಕೆ ಅಷ್ಟು ಉದ್ದ ಕಾಣಿಸ್ತವಳೆ. ತಡೀರಿ, ಹಾಂ ಇವಾಗ ಒಂದು ರೇಂಜಿಗೆ ಓಕೆ. ನಮ್ಮ ಮನೇಲಿ ಎಲ್ಲರೂ ಕುಳ್ಳ ಇರೋರೇ ಇರೋದು. ಸೊ ನಾನು ಇದನ್ನ ರುಬ್ಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ. ಚಿಕನ್ ಹಾಕ್ತವಳೆ, ಚಿಕನ್ ಹಾಕ್ತವಳೆ, ಬೇಗ ಹಾಕ್ಬಿಡು, ನಾನು ರುಬ್ಬೇಕು, ಲೈಟ್ ಆಫ್ ಆಗುತ್ತೆ.
ಹೊಸ ಬಟ್ಟೆ ಅಲ್ಲಿ ಇಟ್ಟಿದ್ ನೋಡಿ ಚಿನ್ನಿ.
ನಾನು ಇದಕ್ಕೆ ಗೈಸ್ ಹೇಳಿದ್ದು ಕಾಣಿಸ್ತಿದ್ದೀರಾ? ಇದಕ್ಕೆ ನಮ್ಮ ಮನೇಲಿ ಬರೀ ಕಿರ್ಚಾಡೋರೆ, ಒಬ್ರು ತಾಳ್ಮೆಯಿಂದ ಮಾತಾಡೋರಂತೂ ಸಿಗೋದೇ ಇಲ್ಲ. ಅರ್ಚಾಡೋರು ಕಿರ್ಚಾಡೋರೆ. ಅದ್ರಲ್ಲಿ ನಮ್ಮಮ್ಮ ನಮ್ಮಮ್ಮ ನಮ್ಮ ಅಮ್ಮಂದಂತೂ ನೆಕ್ಸ್ಟ್ ಲೆವೆಲು.
ಹೇಳಂಗೆ
ಒಟ್ಟಿಗೆ ನನ್ನನ್ನು ತೆಗಿತಾ ಇದೀಯಾ, ತೆಗಿತಾ ಇದೀಯಾ, ವಿಡಿಯೋ ಮಾಡ್ತಿದ್ಯಲ್ಲ, ತೆಗಿತಾ ಇದೀಯಾ,
ನನ್ ತೆಗಿತಾ ಇದೀಯ ನೀನು? ಏನ್ ತೆಗಿತಾ ಇದಾರ ಗೊತ್ತಿಲ್ಲ ಗಾಯ್ಸ್. ನಮ್ಮ ಅಮ್ಮನ ಏನ್ ತೆಗಿತಾ ಇದೀವೋ ಗೊತ್ತಿಲ್ಲ ಮಾತ್ರ. ಇಲ್ಲ ಫೋಟೋನ ವಿಡಿಯೋನ ಹೇಳ್ತಾ ಇಲ್ಲ.
ಒಟ್ನಲ್ಲಿ ತೆಗಿತಾ ಇದೀಯಾ.
ಒಟ್ನಲ್ಲಿ ತೆಗಿತಾ ಇದೆಯಾ ತೆಗಿತಾ ಇದೆಯಾ ಅಷ್ಟೇ.
ನಾವು ಯಾವುದೇ ಸ್ಪೈಸಸ್ ಹಾಕಿಲ್ಲ, ಹಾಕೋದು ಇಲ್ಲ, ಯಾಕೋ ಅದು ಇಷ್ಟನೇ ಆಗಲ್ಲ ಗೈಸ್. ಅದಕ್ಕೆ ಗರಂ ಮಸಾಲ, ತೇಜು ಗರಂ ಮಸಾಲ ಆ್ಯಂಡ್ ತೇಜು ಚಿಕನ್ ಮಸಾಲ. ಚೆನ್ನಾಗಿ ಕೊಡ್ತೀವಿ ಪಾಸ್, ಹಂಗೆ ಹೇಳ್ಬಿಡು ರುಚಿ ಹೆಂಗಿರುತ್ತೆ.
ಸೂಪರ್ ಆಗಿರುತ್ತೆ, ನೀವು ಮಾಡ್ಕೊಂತೀನಿ.
ತಪ್ಪಾಗೆಲ್ಲ ತಿಳ್ಕೊಬೇಡಿ. ಇನ್ನು ಮೂವತ್ ನಲ್ವತ್ತು ಜನ ಇದ್ದಾರಷ್ಟೇ. ಯಾವುದೇ ರೀತಿ ಏನು ಅಡ್ವರ್ಟೈಸ್ಮೆಂಟ್ ಅಂತೂ ಅಲ್ಲ,
ಅಲ್ಲ, ಸುಮ್ಮನೆ ಎಂಟರ್ಟೈನ್ಮೆಂಟ್ಗೆ
ಸುಮ್ಮನೆ ಅಷ್ಟೇ. ಏನು ಮಾತಾಡಕ್ಕಿಲ್ವಲ್ಲ ಅದಕ್ಕೆ.
ಮಾತಾಡಕ್ ತುಂಬಾ ಇದೆ, ಅದೆಲ್ಲ ಹೇಳಕ್ಕಾಗಲ್ಲ.
ಆದ್ರೆ ಆಗ್ತಿಲ್ಲ ಮಾತಾಡೋದು. ಜೀವನದಲ್ಲಿ ಏನೇನೋ ನಡೀತಿದೆ, ಅದನ್ನೆಲ್ಲ ನಿಮ್ಮ ಹತ್ರ ಹೇಳಕ್ಕಾಗುತ್ತಾ? ನನಗೆ ಡೌಟ್ ಆಗ್ಬಿಡ್ತು, ವಿಡಿಯೋ ಆನ್ ಮಾಡಿದ್ದೀನ ಇಲ್ವಾ ಅಂತ.
ಉಪ್ಪತ್ತವಳೆ
ಉಪ್ಪಾಗ್ತವಳೆ. ಅವಾಗ ಅವಾಗ ಈ ಥರ ಡೌಟ್ಸ್ಗಳು ಬರ್ತಾ ಇರ್ತವೆ.
ತೆಗಿಬೋದು.
ಬರ್ತಿದ್ರೆ ಜೀವನಕ್ಕೆ ಒಳ್ಳೇದು, ಸಾರಿಗೂ ಒಳ್ಳೇದು. ಹಲೋ ಸುಜು, ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ ಸುಚಿತ್ರ ಅವರೇ?
ಎಸ್, ಅದ್ರ ಬಗ್ಗೆ ಹೇಳಕ್ ಏನಿಲ್ಲ. ನನಗೆ ಕೆಲವೊಂಥರ ಡೌಟ್ ಬಂದಿದೆ.
ಎಂತ ಯಾವ ಥರ ಯಾವ ಥರ ಅಂತಾನೆ ಗೊತ್ತಿಲ್ಲ.
ಸುಮ್ಮನೆ ಅವೆಲ್ಲ ಸ್ಕಿಪ್ ಮಾಡು, ಸ್ಕಿಪ್ ಮಾಡು, ಎಡಿಟ್ ಮಾಡು.
ಸ್ಕಿಪ್ ಮಾಡ್ತೀನಿ ಸ್ಕಿಪ್ ಮಾಡ್ತೀನಿ. ಹ್ಮ್ ಎಂಥದ್ದು ಮಾಡಲ್ಲ. ಸಾರಿ ಗೈಸ್, ಕರೆಂಟ್ ಹೊರಟೋಗ್ಬಿಡ್ತು, ಅದಕ್ಕೆ ಫಿಕ್ಸ್ ಮಾಡಿದ ಕ್ಯಾಮ್ರಾನ ತೆಗೆದ್ಬಿಟ್ಟೆ. ಇಲ್ಲಿ ಸಾರಿ ಕೆಮ್ಮೈತೆ. ನಾನು ಯಾವಾಗಲೂ ಹೇಳ್ತೀನಿ, ನಾವು ಖಾರ ಪುಡಿ ಧನಿಯಾ ಪುಡಿನ ಹಂಗೆ ಹಾಕಲ್ಲ ಸಾಂಬಾರ್ಗೆ ಅಂತ. ಹಾಕು ಹಾಕು, ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟೆ ಹಾಕೋದು.
ಪೂಜೆ ಮಾಡೋಗ್ಲ
ಸಾಕು ಬಿಡು, ಸಾಕು ಸಾಕು, ಖಾರ ಆಗುತ್ತೆ ಸಾಕು. ಇವಳು ಸ್ಪೂನಲ್ಲೆಲ್ಲ ಹಾಕಲ್ಲ, ಅವಳಿಗೆ ಕೈ ಅಳತೆ, ಇಷ್ಟು ಕೆ ಜಿಗೆ ಇಷ್ಟು ಅಂತ ಅವಳು ಕೈ ಅಳತೆ. ಆದರೆ ಸಾಕು ಬೇಕುಗಳನ್ನ ನಾವೇ ಹೇಳ್ಬೇಕು.
ಕೊಡ್ಲೇ ಇಲ್ಲ ಇದನ್ನ ತಿನ್ನಕ್ಕೆ.
ಯಾಕೆಂದ್ರೆ
ಜನ ಹೆಂಗಂದ್ರೆ ಇಷ್ಟೊತ್ತು ಬರಲಿಲ್ಲ, ಅದ್ರ ಪೀಸ್ ಕುಯ್ಯಕ್ಕೂ ಬರಲಿಲ್ಲ. ಒಂದು ಈರುಳ್ಳಿ ಪೀಸ ವಿಡಿಯೋ ಮಾಡ್ಬೇಕಾದ್ರೆ ನೋಡಿ ತಿರ್ವಕ್ ಬಂದವ್ರೆ.
ತಿನ್ನಕ್ಕೆ
ಅಲ್ಲ, ತಿರ್ವಕ್ ಬಂದವಳೆ.
ತಿನ್ನಕ್ ಕೇಳಕ್ ಬಂದಿದ್ದು ನಾನು, ಪೀಸೆ ಕೊಡ್ಲಿಲ್ಲ ತಿನ್ನಕ್ಕಿದ ಅಂತ.
ತಿನ್ನಕ್ಕೆ ಬಂದಿರೋದು.
ಓಹೋ, ನಿಮಗೆ ನಿಮಗೆ ಗೊತ್ತಾ, ನಮಗೆ ಚಿಕ್ಕವರಿದ್ದಾಗ ಈರುಳ್ಳಿಲಿ ಬೆಂದಿರುತ್ತಲ್ಲ ಚಿಕನ್, ಅದನ್ನ ತಿನ್ನಕ್ ಕೊಡೋರು, ಸಖತ್ತಾಗಿರೋದು. ಇವಾಗ ಅದನ್ನ ಮಾಡಿ ತಗೊಂಡೋಗಕ್ ಬಂದಿರೋದವಳು. ಹಾಕೊಂಡೋಗು.
ಇದು ಚೆನ್ನಾಯ್ತಾ?
ಇನ್ನು ಇನ್ನು ಬೇಯ್ಬೇಕಾರೆ
ಹ್ಞೂ ಏನಾಯ್ತಾ
ಅಲ್ಲ, ಅದೇನ ಇದು ಇಷ್ಟೊಂದು ಇರಕ್ಕೋಗಲ್ಲ ಖಾರ.
ಅಷ್ಟಿರುತ್ತೆ.
ಇದು ಖಾರ ಬಿರಿಯಾನಿನ?
ಕರೆಂಟ್ ಬಂತು, ಕರೆಂಟ್ ಬಂತು.
ಹೋಗು ಪೂಜೆ ಮಾಡು.
ಬರ್ಡೇ ಬಾಯ್.
ಕರೆಂಟ್ ಬಂದು ಹಿಂಗೆ ಇರ್ತೀನಿ, ಮುಖ ತೋರ್ಸಕ್ ನಾಚಿಕೆಲ್ಲ, ಶೀತ ಆಗಿದೆ.
ಅವ್ರೇ ನಿಮ್ ಮೂಗೆಲ್ಲ ನೋಡ್ತಾರ, ಮೂಗ್ ಒಳಗೆ ಏನ್ ಬರ್ತಾ ಇದೆ ಅಂತ ನೋಡ್ತಾರ.
ಅವಳು ನಿಂತಿರೋದೆಲ್ಲ ತೋರಿಸ್ತಾವಳೆ, ಕಾಣಪ್ಪಲ್ಲ ಅಲ್ಲಿ.
ನಾನು ತೋರಿಸ್ತೀನಿ, ನಾನು ಇಷ್ಟೊತ್ತು ನಿಂತಿದ್ದೆ, ಅವ್ರು ತೋರಿಸಿದ್ರು. ನಾನೇ ಚೆನ್ನಾಗ್ ಕಾಣ್ತಿದ್ನಾ?
ನಮ್ಮ ಹೈಟ್ ಇರೋದೇ ಅಷ್ಟು, ಏನು ಮಾಡಕ್ಕಾಗಲ್ಲ.
ನಾನೇ ಚೆನ್ನಾಗ್ ಕಾಣ್ತಿದ್ದೀನೇನೆ?
ಈಗ ಕೊಡಿಲಿ ಕ್ಯಾಮ್ರಾ ಕೊಡಿ, ನಿನ್ನ ಹೈಟ್ ತೋರಿಸ್ತೀನಿ ಕೊಡಿಲಿ.
ನೋಡಿ ಗಾಯ್ಸ್, ಇವಳು ಹೈಟ್ ನೋಡಿ.
ನನ್ನ ಹೈಟು ನನ್ನ ಎಂತ ಪಾರ್ಟ್ನರ್ ಪಾರ್ಟ್ನರ್ಗೆ ಸರಿ ಹೋಗಿದೆ. ದೇವರು ಸುಮ್ಮನೆ ಒಂದು ಹೈಟ್ ಮಾಡಿಲ್ಲ, ಒಂದು ವಿಷಯನ ಏನ್ ಮಾಡಿಲ್ಲ. ನನ್ನ ಪಾರ್ಟ್ನರು ನನಗಿಂತ ಸ್ವಲ್ಪ ಉದ್ದ ಇದ್ದಾರೆ. ಅವ್ರಿಗೆ ನಂತರ ಹೈಟೇ ಸಿಗ್ಲಿ, ಅವ್ರಿಗಿಂತ ಸ್ವಲ್ಪ ಕುಳ್ಳ ಇರ್ಲಿ ಅಂತಲೇ ನನ್ನ ಹೈಟ್ ಮಾಡಿರೋದು.
ಹಾ, ಈಗ ನೋಡಿ ಹೈಟು. ನಿಗ್ರತಾಳೆ ಇಲ್ಲಿ ನಿಂತ್ಕೊಂಬಿಟ್ಟು.
ಹ್ಞೂ, ನಿಂಕೋಬಿಟ್ಟು ನಿಂಕೋಬಿಟ್ಟು
ಇವಳು ನಂಗೆ ಅಕ್ಕ ಅಂತ. ಇವಳು ಇವಳು ನನ್ನ ತಂಗಿ ತರ ಕಾಣಿಸ್ತಾಳೆ.
ಇವಳಿಗಿಂತ ಎಂಟು ವರ್ಷ ದೊಡ್ಡವಳು ನಾನು.
ಹಾ, ಅದ್ರ ನಂಗೆ ಅಕ್ಕ ತರ ಕಾಣಿಸ್ತಾಳ.
ಅವಳು ಅವಳು ಹತ್ತು ವರ್ಷ ದೊಡ್ಡವಳು.
ಆದ್ರೆ ನಾನೇ ಅಕ್ಕ, ಇವಳೇ ತಂಗಿ.
ಹ್ಮ್ ಹ್ಮ್
ಇವಳು ದೊಡ್ಡ ದೊಡ್ಡ ತರ ಕಾಣಿಸ್ತಾಳೆ, ಅದು ಇವಳೇ ಕಾಣಿಸೋಲ್ಲಪ್ಪ. ಏನ್ ಮಾಡೋದು?
ಎವರ್ ಗ್ರೀನ್ ಚೈಲ್ಡ್ ನಾನು.
ಬ್ಯೂಟಿ ಚೈಲ್ಡ್.
ಚೈಲ್ಡ್ ಯಾವಾಗಲೂ ಚಿಕ್ಕವಳಾಗಿ ಇರುವಂತ ದೇವ್ರು ನನಗೆ ಈ ಹೈಟ್ ಕೊಟ್ಟಿರೋದು.
ಹೈಟ್ ಕೊಟ್ಟಿಲ್ಲ ದೇವ್ರು, ಹೈಟ್ ಕೊಟ್ಟಿಲ್ಲ ಅಷ್ಟೇ. ಚಿಕ್ಕೋಳಾಗಿರುವಂತ ಏನಿಲ್ಲ, ಹೈಟ್ ಕೊಟ್ಟಿಲ್ಲ. ಪೂಜೆ ಮಾಡೋಗ್ಲ ಸಾಕು, ಆಫ್ ಮಾಡು. ಪೂಜೆ ಮಾಡೋಗ್ಲ.
ಪೂಜೆ ಮಾಡೋಗು ವಿರಾಜು. ಹ್ಞೂ ಮಾಡು, ಈಚೆಗೆ ಹೋಗಿ ಮಾಡು ಬರೋಗು. ತರ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲಿ ಬೆಂದಿರೋದು ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ.
ತಗೊಳ್ಳಿ. ಉಪ್ಪು ಖಾರ ಸರಿ ಐತೆ ನೋಡು.
ನೋಡಿದ್ರೇನೆ ಬಾಯಲ್ಲಿ ನೀರ್ ಬರ್ತಿದೆ ಗೈಸ್, ನೀರ್ ಬರ್ತಿದೆ. ಹಾ ಹಾ, ಮನೇಲಿ ಇದೊಂದು ಅಭ್ಯಾಸ ಖಂಡಿತ ಇದೆ. ಇತ್ತೀಚೆಗೆ ಸ್ಟಾರ್ಟ್ ಆಗಿದೆ, ನಾವು ಚಿಕ್ಕವರಿದ್ದಾಗ ಕೊಡ್ತಿದ್ರು.
ಈಗ ಸುಡ್ತೈತೆ.
ಹಾ, ಸೂಪರ್ ಆಗೈತೆ.
ಯವ್ವಾ, ವಾಯ್ಸ್ ಓವರ್ ಕೊಡು ದಯವಿಟ್ಟು.
ಹ್ಞೂ ಕರೀತಾವಳೆ. ತಿನ್ಕೊಂಡ್ ತಿನ್ಕೊಂಡು ಅಡುಗೆ ಮಾಡೋದು.
ಹ್ಞೂ,
ನಮ್ಮ ಮನೆಗೆ ಯಾರಾದ್ರೂ ನೆಂಟರು ಬರಕ್ ಇನ್ಮೇಲೆ ಯೋಚನೆ ಮಾಡ್ಬೇಕು, ಇವ್ರೇನ್ ಹಿಂಗ್ ತಿನ್ಕೊಂಡು ಅಡ್ಗೆ ಮಾಡ್ತಾರೆ ಅಂತ.
ಜೋರಾಗ್ ಬತ್ತಾ?
ನೀವು ಒಂದ್ಸಲ ಟ್ರೈ ಮಾಡಿ, ಖಂಡಿತ ನೀವು ಅದೇ ಮಾಡ್ತೀರಾ.
ವಾ, ಇಲ್ಲಿ ಬರಂಗಾಗಿ ಒಂದ್ ಜೋರಾಗ್ ಅನ್ಕೊ ಬಂತು.
ಏ ನಿಧಾನ ಮಾತಾಡು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ, ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ.
ಕರೆಂಟ್ ಐತಾ?
ಅಡುಗೆ ಮಾಡೋದು ಬಿಟ್ಟು ತಿಂತೀರಾ.
ಸೂಪರ್ ಆಗಿದೆ.
ಪುಡಿ, ಖಾರ ಖಾರ ಪುಡಿ, ಧನಿಯಾ ಪುಡಿ ಮಿಕ್ಸ್ ಮಾಡ್ಕೊಂಡು ಅದನ್ನ ಹಾಕ್ತಾಳೆ. ಇದು ಇವತ್ತಿಗೆ ಆಗದೆ ಇರೋ ಕತೆ.
ಸ್ವಲ್ಪ ಹಾಕ್ಬಿಟ್ಟು ಮುಚ್ಚಳ ಮುಚ್ಚು. ಟೈಮ್ ಆಯ್ತಲ್ಲ, ನೀರ್ ಕೊಡು.
ಅಲ್ವಾ? ಹ್ಮ್ ಆಮೇಲೆ ಈ ಕಡೆಗೆ ಇಟ್ಟಿದ್ದಾಯ್ತು ಬಿಡಿ.
ಆ ಕಡೆ ಬಿರಿಯಾನಿ ಮಾಡ್ತೀಯಾ?
ಆ ಕಡೆ ಬಿರಿಯಾನಿ ಮಾಡ್ತೀನಿ.
ಲೇಟ್ ಆಗುತ್ತೆ ಅದಕ್ಕೆ.
ನಮಗೆ ಬೈಲರ್ ಕೋಳಿ ಬಿರಿಯಾನಿ ತಿನ್ನೋಕ್ಕಿಂತ ಮೊಟ್ಟೆ ಕೋಳಿದೇ ಬಿರಿಯಾನಿ ಚೆನ್ನಾಗಿರುತ್ತೆ. ಸೊ ತಂದಾಗೆಲ್ಲ ಮೊಟ್ಟೆ ಕೋಳಿಲೇ ಬಿರಿಯಾನಿನೂ ಮಾಡೋದು. ಕೋಳಿಲೇ ಕೋಳಿಲೇ ಅಂತಿದ್ದೀನಿ.
ಸರಿ ನೋಡು, ಸಾಕು.
ಮತ್ತೆ ಸಿಗ್ತೀನಿ. ಈ ವಿಡಿಯೋ ಆಲ್ರೆಡಿ ಲೆಂತಿಯಾಗಿದೆ, ಅದಕ್ಕೆ ಇದ್ರ ಕಂಟಿನ್ಯೂಷನ್ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬಾಯ್.